ಸೃಷ್ಟಿಕರ್ತನೇ, ನಾನು ನಿನ್ನಲ್ಲಿ ಬೇಡುವುದಿಷ್ಟೇ. ಚಿಕ್ಕವನಿದ್ದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡೆ, ಬೆಳೆಯುವ ವಯಸ್ಸಿನಲ್ಲೇ ವಿದ್ಯೆಯನ್ನು ಕಳೆದುಕೊಂಡೆ. ಮತ್ತೊಂದು ದಿನದಲ್ಲಿ ನನಗಾಗಿ ಬೆಳೆ ಬಾಳ ಗುರುವನ್ನು ಕಳೆದುಕೊಂಡೆ. ಈಗ ಉಸಿರಿಗೆ ಉಸಿರಾಗಿ, ಪ್ರಾಣಕ್ಕೆ ಪ್ರಾಣವಾಗಿ, ನನ್ನ ಹೃದಯಕ್ಕೆ ದೇವತೆಯಾಗಿ ಚೈತ್ರಳನ್ನು ಮಾತ್ರ ನನ್ನಿಂದ ದೂರ ಮಾಡಬೇಡ ತಂದೆ. ಮುಂದಿನ ದಿನದಲ್ಲಿ ಅವರಣ್ಣನ ನೋವಿನನ್ನು ಹೋಗಿ ವಿಚಾರ ಮಾಡಿ ನಾನು ಅವಳನ್ನೇ ಮದುವೆ ಮಾಡ್ಕೊಂತೇನೆ. ನನ್ನ ಪ್ರೇಯಸಿಗೆ ಒಂದು ಪುಟ್ಟ ಕಂದಮ್ಮನಂತೆ ನೆಲೆದಾಡಿ ನನ್ನ ಪ್ರೇಯಸಿಯೊಂದಿಗೆ ನಗಿಸುತ್ತಾ ಜೀವಿಸುವೆ.
ಪ್ರೀತಿ ತುಂಬಿರುವ ಗುಲಾಬಿಯಲ್ಲಿ ನನ್ನ ಪ್ರೇಯಸಿ ಕಾಣಿಸ್ತಿರುವಳಲ್ಲ, ನನ್ನ ಮನ ಕದ್ದ ಮುದ್ದು ಮುಖದ ಚಂದದ ಚೆಲುವೆ, ಎಲ್ಲಿರುವೆ? ನಾನು ನಿನಗಾಗಿ ಕಾದಿರುವೆ. ಹೋ ನನ್ನ ಸುಮವೇ, ಒಂದೇ ಒಂದು ಬಾರಿ ನಿನ್ನ ಮುಖ ನೋಡುವ ಆಸೆಯಾಗಿದೆ. ಎಲ್ಲಿರುವೆ ನನ್ನ ಕನಸಿನ ರಾಣಿ? ದಿನಕ್ಕೆ ಒಂದು ಸಾರಿಯಾದರೂ ನಿನ್ನ ಮುಖ ನೋಡದೆ ಹೋದರೆ ನನ್ನ ಜೀವನಕ್ಕೆ ನೆಮ್ಮದಿ ಸಂತೋಷವೇ ಸಿಗುವುದಿಲ್ಲ. ಎಲ್ಲಿರುವೆ ನನ್ನ ಮನ ಕದ್ದ ಚೆಲುವೆ? ನಿನಗಾಗಿ ಸಾವಿರ ಸಾವಿರ ಆಸೆ ಹೊತ್ತು ಈ ಗುಲಾಬಿಯನ್ನು ತಂದಿರುವೆ. ಕಡಿದು ನಿಲ್ಲಿಸಿದ ಶಿಲೆ ಬಾಲಿಕರನ್ನ ನಾಚಿಸುವೆ. ಸುಂದರ ಪದ ಪುಂಜಗಳಲ್ಲಿ ಸೃಷ್ಟಿಸಲು ಹೋದರೆ ಕಾವ್ಯಕ್ಕೆ ಸಿಗದೆ ಹೋಗುವೆ. ರಜತ ಪರದೆ ಮೇಲೆ ಮಿನುಗುವ ತಾರೆಗಳ ಲೋಕವನ್ನೇ ನಾಚಿಸುವಂತಾಗಿದೆ ನಿನ್ನ ನಸುವಿನ ನಗೆ. ಸುಮ, ಈ ಪ್ರೇಮ ತುಂಬಿರುವ ಗುಲಾಬಿಯನ್ನು ನಿನ್ನ ಮುಡಿಗೆ ಮುಡಿಸಲು ಬರುವೆ. ಎಲ್ಲಿರುವೆ ನನ್ನ ಮನಸ್ಸಿನ ಮಂದಾರ ದೇವತೆ? ನಾನು ನಿನಗಾಗಿ ಬರುತ್ತಿರುವೆ.